ಶ್ರೀ ಸುದರ್ಶನ ಚಕ್ರ ಯುವ ಮಂಡಳ ವತಿಯಿಂದ ಧರ್ಮಸಭೆ, ನೃತ್ಯ, ಹಿಂದೂ ಸಂಗೀತ ಕಾರ್ಯಕ್ರಮ. ಮಹಾಗಣಪತಿ ಗದಗ ಜಿಲ್ಲಾ ಮೂರನೇ ವರ್ಷದ ಗಣಪತಿ ಪ್ರತಿಷ್ಠಾನ ಅಂಗವಾಗಿ ಧರ್ಮಸಭೆ, ನೃತ್ಯ ಮತ್ತು ಸಂಗೀತ ವೈಭವ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತೆರಡು ರಂದು ಸಾಯಂಕಾಲ ಆರು ಗಂಟೆಗೆ ಕಾಟನ್ ಮಾರ್ಕೆಟ್ ರಸ್ತೆ ಗದಗದಲ್ಲಿ ಏರ್ಪಡಿಸಲಾಗಿದೆ. ರಾಜ್ಯ ಹಾಗೂ ರಾಷ್ಟ್ರ ಪ್ರಶಸ್ತಿ ಪಡೆದ ಮಂಗಳೂರಿನ ಹೆಜ್ಜೆನಾದ ತಂಡದಿಂದ ನೃತ್ಯ ಮತ್ತು ಸಂಗೀತ ವೈಭವ ಕಾರ್ಯಕ್ರಮ ನೆರವೇರುವುದು ಎಂದು ಹಿಂದೂ ಮಹಾಸಭಾ ಗಣಪತಿಯ ಗೌರವಾಧ್ಯಕ್ಷ ಶಿವನಗೌಡ್ರ ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಸುಧೀರ್ ಕಾಟಗೇರ, ರಾಘವೇಂದ್ರ ಹಬೀಬ, ಅಶ್ವಿನಿ ಜಗತಾಪ, ವಂದನಾ ವರ್ಣಿಕರ್, ಮಂಜುನಾಥ ಖೋಡೆ, ರಮೇಶ್ ಸಜ್ಜಗಾರ ಸೇರಿದಂತೆ ಅನೇಕ ಹಿಂದೂ ಮುಖಂಡರು ಉಪಸ್ಥಿತರಿದ್ದರು.
ಹಿಂದೂ ಮಹಾಗಣಪತಿ ಗದಗ ಜಿಲ್ಲೆ ಮೂರನೇ ವರ್ಷದ ಗಣಪತಿ ಪ್ರತಿಷ್ಠಾಪನದ ಅಂಗವಾಗಿ ನಾಳೆ ಅಂದರೆ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರವಿವಾರ ಸಾಯಂಕಾಲ ಆರು ಗಂಟೆಗೆ ಧರ್ಮಸಭೆ, ನೃತ್ಯ ಮತ್ತು ಸಂಗೀತ ವೈಭವ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಏನು ಹಿಂದೂ ಮಹಾಗಣಪತಿ ವೇದಿಕೆ, ಕಾಟನ್ ಮಾರ್ಕೆಟ್ ರಸ್ತೆ, ಗದಗದಲ್ಲಿ ನಾವು ಏರ್ಪಡಿಸಿರ್ತೇವೆ. ಈ ಒಂದು ಮೂರನೇ ವರ್ಷದ ವಿಶೇಷವಾಗಿ ನಾಳೆ ನಡೀತಕ್ಕಂಥ ಧರ್ಮಸಭೆಯಲ್ಲಿ ಮಣಿರಂಜನ ಪ್ರಣವ ಸ್ವರೂಪಿ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು ಶ್ರೀ ಅನ್ನದಾನೇಶ್ವರ ಮಠ ಮನಕವಾಡ ಇವರು ಏನು ನಮ್ಮ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಧರ್ಮೋಪದೇಶವನ್ನು ಕೂಡ ಅವರು ನೀಡಲಿದ್ದಾರೆ. ವಿಶೇಷವಾಗಿ ನೃತ್ಯ ಮತ್ತು ಸಂಗೀತ ವೈಭವ ಕಾರ್ಯಕ್ರಮವನ್ನು ಮಂಗಳೂರಿನಿಂದ ಅಂದರೆ ಏನು ರಾಜ್ಯ ಪ್ರಶಸ್ತಿ ಮತ್ತು ರಾಷ್ಟ್ರ ಪ್ರಶಸ್ತಿ ಪಡೆದು ಸಾವಿರಾರು ಕಾರ್ಯಕ್ರಮಗಳನ್ನು ಅವರು ಈಗಾಗಲೇ ನಮ್ಮ ರಾಜ್ಯದಲ್ಲಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಕೊಟ್ಟಿದ್ದಾರೆ. ಅವರನ್ನು ನಾವು ಏನು ಮಂಗಳೂರಿನಿಂದ ಗದಗಿಗೆ ಕರೆಸಿ ನೃತ್ಯ ಮತ್ತು ಹಾಗೂ ಸಂಗೀತ ವೈಭವ ಕಾರ್ಯಕ್ರಮವನ್ನು ಕೂಡ ನಾವು ನಾಳೆ ಸಾಯಂಕಾಲ ಆರು ಗಂಟೆಗೆ ಇದನ್ನು ಏರ್ಪಡಿಸಿರ್ತೇವೆ. ಜೊತೆಗೆ ಏನು ದಾನಿಗಳಿರ್ಬೋದು, ಗಣ್ಯಮಾನ್ಯರ್ಬೋದು, ಅವರಿಗೂ ಕೂಡ ನಾವು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ನಾಳೆಯ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಏನು ಈ ಧರ್ಮಸಭೆ, ನೃತ್ಯ ಮತ್ತು ಸಂಗೀತ ವೈಭವ ಸನ್ಮಾನ ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಾಗಿ ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಎಸ್ ವಿ ಸಂಕನೂರವರು ಆಗಮಿಸಲಿದ್ದಾರೆ.
ಜೊತೆಗೆ ದಿವ್ಯ ಸಾನ್ನಿಧ್ಯವನ್ನು ಏನು ಪರಮ ಪೂಜ್ಯ ನಮ್ಮ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು ಮನಕವಾಡ ಅವರ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಹಾಗೂ ಅತಿಥಿಗಳಾಗಿ ಗಣ್ಯಮಾನ್ಯರು, ನಮ್ಮ ಗದಗಿನವರನ್ನ ಗಣ್ಯಮಾನ್ಯರು ಕೂಡ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸುಮಾರು ಒಂದು ನಾಲ್ಕರಿಂದ ಐದು ಸಾವಿರ ಜನ ಕೂಡ ಸೇರುವ ನಿರೀಕ್ಷೆ ಇದೆ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ನಮ್ಮೆಲ್ಲ ಹಿಂದೂ ಮಹಾಗಣಪತಿ ಗದಗ ಜಿಲ್ಲೆ ಎಲ್ಲ ಪದಾಧಿಕಾರಿಗಳು ಏನು ಪ್ರತಿಷ್ಠಾಪನೆಯಿಂದ ಹಿಡಿದು ಇವತ್ತಿನವರೆಗೂ ಕೂಡ ನಾವು ಭಾಳ ಅಚ್ಚುಕಟ್ಟಾಗಿ ಮಾಡಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ನಾವು ನಾಳೆ ಏರ್ಪಡಿಸಲಾಗಿದೆ. ಈ ಒಂದು ನಾಳಿನ ಕಾರ್ಯಕ್ರಮಕ್ಕೆ ಗದಗ ಜಿಲ್ಲೆಯ ಜನರಿಗೆ ಹಾಗೂ ಗದಗ ಬೆಟಗೇರಿ ಜನರಿಗೆ ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾನು ಮಾಧ್ಯಮದ ಮುಖಾಂತರ ಎಲ್ಲರನ್ನು ವಿನಂತಿಸುತ್ತೇನೆ. ಏನು ಈ ಇಲ್ಲಿವರೆಗೂ ಏಳನೇ ತಾರೀಕಿನಿಂದ ಏನು ನಾವು ಪ್ರತಿಷ್ಠಾಪನೆ ಮಾಡಿದ್ದೇವೆ, ಅಂದಿನಿಂದ ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ನಾಳಿನ ಕಾರ್ಯಕ್ರಮ ನಂತರ ವಿಸರ್ಜನೆ ಆಗುವವರೆಗೂ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಅನ್ನೋದು ನಮ್ಮ ಪ್ರಧಾನ ಕಾರ್ಯದರ್ಶಿಯಾದಂಥ ರಾಘವೇಂದ್ರ ಹಬೀಬ್, ನಮ್ಮ ಅಧ್ಯಕ್ಷರಾದ ಸುಧೀರ್ ಕಾಟಿಗೆ ಅವರು ಅದರ ಸು ಸವಿಸ್ತರವಾಗಿ ಅವರು ಹೇಳಿದ್ದಾರೆ.
ಸತತ ಮೂರನೇ ವರ್ಷ ನಾವು ಇಪ್ಪತ್ತೊಂದು ದಿನ ಪ್ರತಿಷ್ಠಾಪನೆ ಮಾಡಿ ಪ್ರತಿ ದಿವಸವೂ ಕೂಡ ಶ್ರೀ ಮಹಾಗಣಪತಿಗೆ ಹಾಗೂ ಸಿದ್ಧಿ ಗಣಪತಿಗೆ ಬೆಳಿಗ್ಗೆ ರುದ್ರಾಭಿಷೇಕ ಹಾಗೂ ಸಾಯಂಕಾಲ ಮಹಾಮಂಗಳಾರತಿ ಮಾಡುವ ಮುಖಾಂತರ ಒಂದು ಲೋಕ ಕಲ್ಯಾಣಕ್ಕೆ ವಿಶೇಷ ಪೂಜೆಯನ್ನು ಮಾಡ್ತಾ ಬಂದಿದ್ದೀವಿ. ಅದೇ ರೀತಿಯಾಗಿ ನಾಳೆ ಕಾರ್ಯಕ್ರಮದ ವಿವರವನ್ನು ನಮ್ಮ ಗೌರವಾಧ್ಯಕ್ಷರು ನೀಡಿದರು. ಹಾಗೂ ನಾವು ಪ್ರತಿದಿನವೂ ಕೂಡ ಚಿಕ್ಕ ಮಕ್ಕಳಿಗೆ ಚೆಸ್ ಕಾರ್ಯಕ್ರಮ ಹಾಗೂ ಮಹಿಳೆಯರಿಗೆ ರಂಗೋಲಿ ಮ್ಯಾಚಿಂಗ್, ಮಹಿಳೆಯರಿಗಾಗಿ ಮ್ಯಾಚಿಂಗ್ ಸ್ಪರ್ಧೆ ಹಾಗೂ ವೇಷಭೂಷಣ ಮತ್ತು ಸಾಕಷ್ಟು ಒಂದು ಪ್ರತಿದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮದಲ್ಲಿ ಜಯಶಾಲಿಯಾದವರಿಗೆ ಬಹುಮಾನವನ್ನು ಕೂಡ ನಾವು ನಾಳೆ ವೇದಿಕೆಯಲ್ಲಿ ನೀಡುವ ಒಂದು ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮತ್ತು ವಿಶೇಷವಾಗಿ ನಾವು ಈ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಅಂಗವಾಗಿ ಹೋದ ಸಾರಿ ನಲವತ್ತೈದು ಜನ ಜನರಿಗೆ ಉಚಿತ ಕಣ್ಣಿನ ಒಂದು ತಪಾಸಣೆ ಆಪರೇಷನನ್ನು ಯಶಸ್ವಿಯಾಗಿ ಮಾಡಿಸಿದ್ವಿ. ಈ ವರ್ಷವೂ ಕೂಡ ನಾವು ಲಯನ್ಸ್ ಕ್ಲಬ್ ಅವರ ನೇತೃತ್ವದಲ್ಲಿ ಹಾಗೂ ಹುಬ್ಬಳ್ಳಿಯ ಜಯಪ್ರಿಯ ಆಸ್ಪತ್ರೆಯವರ ಒಂದು ವೈದ್ಯರ ನುರಿತ ವೈದ್ಯರ ತಂಡದೊಂದು ಕರೆಸಿ ನಮ್ಮ ಗಣಪತಿಯ ಪೆಂಡಾಲ್ನಲ್ಲೇ ಜನರಿಗೆ ಒಂದು ಕಣ್ಣಿನ ಪರೀಕ್ಷೆ ಮಾಡಿಸಿ ಸುಮಾರು ಎರಡುನೂರು ಜನ ಹೋದ ಸಾರಿ ಒಂದು ಎರಡುನೂರು ಎರಡುನೂರ ಐವತ್ತು ಜನ ಪರೀಕ್ಷೆಗೆ ಒಳಪಟ್ಟಿದ್ದರು. ಅದರೊಳಗೆ ನಲವತ್ತೈದು ಜನ ಆಪರೇಷನ್ಗೆ ಆಯ್ಕೆಯಾಗಿದ್ದರು. ಈ ವರ್ಷ ಕೂಡ ನಾವು ಐವತ್ತು ಜನರಿಗೆ ಉಚಿತವಾಗಿ ಕಣ್ಣಿನ ಒಂದು ಆಪರೇಷನ್ ಮಾಡಿಸಿ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆ ಆಪರೇಷನ್ ಮಾಡಲು ಆಯ್ಕೆಯಾದಂಥ ನಾವು ಜನರಿಗೆ ಅದೇ ದಿನ ನಮ್ಮ ಪೆಂಡಾಲ್ ಮುಖಾಂತರ, ಗಾಡಿ ವ್ಯವಸ್ಥೆ ಮುಖಾಂತರ ಅವರು ಹುಬ್ಬಳ್ಳಿ ಜಯಪ್ರಿಯ ಆಸ್ಪತ್ರೆಗೆ ಕರೆಸಿ ಮತ್ತು ಮರುದಿನ ಅಲ್ಲೇ ಕರೆ ಕರೆಸಿ ಅವರಿಗೆ ನಾವು ಅವ್ರ ಮನೆಗೆ ಕಳಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಇದರ ಒಂದು ಸದುಪಯೋಗವನ್ನು ಪಡೆಯುವವರು ತಮ್ಮ ಬಿ ಪಿ ಎಲ್ ಕಾರ್ಡ್ ಹಾಗೂ ಆಧಾರ್ ಕಾರ್ಡನ್ನು ಪ್ರತಿಯನ್ನು ತೊಗೊಂಬಂದು ಚ ಚಿಕಿತ್ಸೆಗೆ ಬರಬೇಕಾಗಿ ವಿನಂತಿ. ಹಾಗೂ ಅದೇ ರೀತಿಯಾಗಿ ನಾವು ಇಪ್ಪತ್ತ ಐದನೇ ತಾರೀಕಿಗೆ ಲೋಕ ಕಲ್ಯಾಣಕ್ಕಾಗಿ ಹಾಗೂ ದೇಶದ ಒಂದು ಧರ್ಮ ಉಳಿವಿಗಾಗಿ ಸತ್ಯನಾರಾಯಣ ಪೂಜೆಯನ್ನು ಕೂಡ ಹಮ್ಮಿಕೊಂಡಿದ್ದೀವಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ. ಹಾಗೂ ಅದೇ ದಿನ ಮಧ್ಯಾಹ್ನ ಇಪ್ಪತ್ತೈದನೇ ತಾರೀಕಿಗೆ ಹನ್ನೆರಡು ಗಂಟೆಗೆ ಬೃಹತ್ ಪ್ರಮಾಣದ ಒಂದು ಅನ್ನ ಸಂತರ್ಪಣೆ ಶಿಬಿರ, ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಮತ್ತು ವಿಶೇಷವಾಗಿ ನಾವು ಗಣಪತಿಗೆ ಇಪ್ಪತ್ತೊಂದು ದಿನವೂ ಪೂಜಿಸಿರುವಂಥ ಕಾಯಿ, ಹೂವು, ಹಣ್ಣು ಹಾಗೂ ಹಾಕಿರುವಂಥ ಬಂಗಾರ, ಬೆಳ್ಳಿ ಸಾಮಾನುಗಳು ಇಪ್ಪತ್ತಾರನೇ ತಾರೀಕಿಗೆ ಒಂದು ದಿನ ಮೊದಲೇ ಇಪ್ಪತ್ತೇಳು ಸವಾಲು ಮತ್ತು ಮೆರವಣಿಗೆ ಅಂದರೆ ತಡವಾಗುವ ಕಾರಣ ಇಪ್ಪತ್ತಾರನೇ ತಾರೀಕಿಗೆ ನಾವು ಸವಾಲು ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಈ ಒಂದು ಸವಾಲು ಕಾರ್ಯಕ್ರಮಕ್ಕೆ ಎಲ್ಲ ಹಿಂದೂ ಬಾಂಧವರು ಭಾಗವಹಿಸಬೇಕು. ಮತ್ತು ಅದೇ ರೀತಿಯಾಗಿ ಮುಂದೆ ಮೆರವಣಿಗೆ ವಿವರವನ್ನು ನಮ್ಮ ಪ್ರಧಾನ ಕಾರ್ಯದರ್ಶಿ ಅಂತ ರಾಘವೇಂದ್ರ ಹಬೀಬ್ ಅವರು ನೀಡಲಿ.
ಪ್ರತಿ ಮನೆ ಮನೆಗೆ ಮುಟ್ಟಬೇಕು. ಗಜಾನನ ಪ್ರತಿಷ್ಠಾಪನೆ ಮಾಡುವುದಷ್ಟೇ ಅಲ್ಲ, ಗಜಾನನ ಪ್ರತಿಷ್ಠಾಪನೆ ಜೊತೆಗೆ ಸಾಮಾಜಿಕ ಕಾರ್ಯ ಮತ್ತು ಸಮಾಜದ ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂಥ ಕಾರ್ಯವನ್ನು ಹಿಂದೂ ಮಹಾಗಣಪತಿ ವತಿಯಿಂದ ನಾವು ಮಾಡ್ಕೋತಾ ಬರ್ತಾ ಇದ್ವಿ. ತತ್ಪ್ರಥಮವರೆಗೆ ಗಜಾನನ ಪ್ರತಿಷ್ಠಾಪನೆ ನಂತರ ಮೊದಲನೇ ಕಾರ್ಯಕ್ರಮ ನಾವು ಮಾಡಿರೋದು ಲೋಕ ಕಲ್ಯಾಣಾರ್ಥ ಗಣಹೋಮ ಮಾಡಿದ್ವಿ. ಕಾರಣ ಏನಂದರೆ, ಇವತ್ತು ಗಜಾನನ ವಿಸರ್ಜನೆ ಸಮಯದಲ್ಲಿ ರಾಜ್ಯಾದ್ಯಂತ ಕೆಲವು ಭಾಗಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಮಂಡ್ಯ, ನಾಗಮಂಗಲ ಇರ್ಬೋದು, ಏನು ಗಜಾನನ ಮೆರವಣಿಗೆ ಸಮಯದಲ್ಲಿ ಕಲ್ಲು ಎಸೆದು, ಪೆಟ್ರೋಲ್ ಬಾಂಬ್ ಎಸೆಯುವಂಥ ಕಾರ್ಯಗಳನ್ನು ನಾವೆಲ್ಲ ನೋಡ್ತಾ ಇದ್ವಿ. ಇದಕ್ಕೆ ಹಿಂದೂ ಸಮಾಜ ನಾವು ಪ್ರತಿಭಟನೆಗೆ ಮಾತ್ರ ಸೀಮಿತ ಆಗ್ತಾ ಇದ್ವಿ. ಎಲ್ಲಿ ಗಲಭೆ ನಡೀತಾ ಇದೆಯೋ ಇವತ್ತು ರಾಜ್ಯ ಸರ್ಕಾರ ಅದರ ವಿರುದ್ಧ ಯಾವುದೇ ಹೇಳಿಕೆ ಕೊಳ್ಳಾರದೆ, ಯಾರು ಕಲ್ಲೆಸೆದರೋ ಅವರ ವಿರುದ್ಧ ಕಾನೂನಿನ ಕ್ರಮ ತೆಗೆಲಾರ್ದೇನೆ ಯಾರು ಗಜಾನನ ಪ್ರತಿಷ್ಠಾಪನೆ ಮಾಡಿದರೋ ಅವರ ಅಧ್ಯಕ್ಷರ ಮೇಲೆ ಎ ಒನ್ ಎ ಒನ್ ಆರೋಪಿ ಮಾಡಿ ಇವತ್ತು ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥ ಕೆಲಸ ಮಾಡಿದರೆ, ಹಿಂದೂ ಸಮಾಜವನ್ನು ತುಷ್ಟೀಕರಣವನ್ನು ಮಾಡುವಂಥ ಕೆಲಸ ಮಾಡ್ತದೆ, ಹಿಂದೂ ಸಮಾಜದ ಮೇಲೆ ಟಾರ್ಗೆಟ್ ಮಾಡುವಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ದಾವಣಗೆರೆ ಘಟನೆ ಇರ್ಬೋದು, ನಾಗಮಂಗಲ ಘಟನೆ ಇರ್ಬೋದು, ಇದರ ನೋಡ್ತಾ ಬಂದರೆ ಹಿಂದೂ ಸಮಾಜದ ಹಬ್ಬಗಳ ಹರಿದಿನ ಮಾಡುವುದು ಈ ಸರ್ಕಾರ ಮಾಡಕ್ಕೆ ಬಿಡುವುದಿಲ್ಲ ಅನ್ನುವಂಥ ಘಟನೆಗಳು ಕಂಡು ಬರ್ತಾ ಇದೆ. ಅದೇ ರೀತಿ ನಾವು ಮೊನ್ನೆ ಹಿಂದೂ ಮಹಾಗಣಪತಿ ಆವರಣದಲ್ಲಿ ಒಂದು ಗದಗಿನಲ್ಲಿ ಒಂದು ಹಬ್ಬದ ವಾತಾವರಣ ಇರಬೇಕು, ಒಂದು ಜ ಗಜಾನನ ಪ್ರತಿಷ್ಠಾಪನೆ ಒಂದು ಜಾತ್ರೆಯ ಥರ ನಡಿಬೇಕು ಅನ್ನುವ ದೃಷ್ಟಿಯಿಂದ ಗಜಾನನ ಪ್ರತಿಷ್ಠಾಪನೆ ಪಕ್ಕದಲ್ಲಿ ನಾವೊಂದು ಖಾಲಿ ಜಾಗದಲ್ಲಿ ಜಾತ್ರೆ ಮೇಳವನ್ನು ಆಯೋಜಿಸಿದ್ವಿ. ಆದರೆ ಕೆಲವು ಉದ್ದೇಶಪೂರ್ವಕವಾಗಿ ಆ ಜಾತ್ರೆ ಮೇಳವನ್ನು ನಿಂದಿರಿಸಿದರು. ಅದು ಕೋರ್ಟ್ ಒಳಗಿದೆ, ಡಿಸ್ಟರ್ಬ್ ಜಾಗ ಅಂಥೇಳಿ. ಆದರೆ ಕೆಲವು ತಿಂಗಳ ಕೆಳಗಡೆ ಇದೇ ಗದಗದಲ್ಲಿ ಅದೇ ಜಾಗದಲ್ಲಿ ಒಂದು ರಸ್ತೆ ಮಾಡ್ತಾರೆ, ಒಂದು ಸರ್ಕಲನ್ನು ನಿರ್ಮಾಣ ಮಾಡ್ತಾರೆ, ಸ್ತಂಭವನ್ನು ನಿರ್ಮಾಣ ಮಾಡ್ತಾರೆ. ಅಂದರೆ ಹಿಂದೂ ಸಮಾಜ ಏನಾದರೂ ಹಬ್ಬ ಹರಿದಿನ ಮಾಡಬೇಕಾದ್ರೆ ಅದಕ್ಕೆ ಒಂದು ರೂಲ್ಸ್ ಆಗುವಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ನಡಿ ಮಾಡ್ಕೊಂಡು ಬಂದಿದೆ. ಇದರ ನಿಮಿತ್ತ ನಾವು ಜಾಗೃತಿಗಾಗಿ ಧರ್ಮಸಭೆಯನ್ನು ಏರ್ಪಾಡು ಮಾಡಿದ್ವಿ. ಅದೇ ರೀತಿ ಏನು ಇಪ್ಪತ್ತೇಳನೇ ತಾರೀಕು ಬೃಹತ್ ಗಜಾನನ ವಿಸರ್ಜನಾ ಕಾರ್ಯಕ್ರಮ ಜರುಗುವುದು. ಸಾಂಸ್ಕೃತಿಕ ವಾದ್ಯ ಮೇಳ ಮತ್ತು ಸೌಂಡ್ ಸಿಸ್ಟಮ್ ಜೊತೆಗೆ ಬೃಹತ್ ಮೆರವಣಿಗೆ ಕಾರ್ಯಕ್ರಮ ನಡೆಯುವುದು. ಕಾರ್ಯಕ್ರಮದ ಮಧ್ಯ ಭಾಗದಲ್ಲಿ ಎರಡು ಕಡೆ, ಒಂದು ಕಡೆ ಉಪಹಾರ ಮತ್ತು ಒಂದು ಕಡೆ ಊಟದ ವ್ಯವಸ್ಥೆಯನ್ನು ನಮ್ಮ ಮಹಾಗಣಪತಿ ಪರವಾಗಿ ಮಾಡಲಾಗಿದೆ. ಜೊತೆಗೆ ಈ ಕಾರ್ಯಕ್ರಮ ನಡೆಯುವಾಗ ಬಂದಂಥ ಗಜಾನನ ಭಕ್ತರಿಗೆ ನೀರಿನ ಕೊರತೆ ಆಗಬಾರ್ದು ಅಂತೇಳಿ ಅಲ್ಲಲ್ಲೇ ನೀರಿನ ವ್ಯವಸ್ಥೆಯೂ ಮಾಡಲಾಗಿದೆ. ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಜನ ಈ ಮೆರವಣಿಗೆಯಲ್ಲಿ ಭಾಗವಹಿಸಲಿದ್ದಾರೆ. ಸಜ್ಜನ ಹಿಂದೂ ಸಮಾಜ ಬಾಂಧವರು ಎಲ್ಲರೂ ಜಾಗೃತಿಯಾಗಿ ಹಿಂದೂ ಸಮಾಜವನ್ನು ರಕ್ಷಣೆಗೆ ನಾವು ಎಲ್ಲರೂ ಒಂದು ಪ್ರತಿಭ ಪ್ರತಿಜ್ಞೆ ತೊಟ್ಟು ಹಿಂದೂ ಸಮಾಜಕ್ಕಾಗಿ ನಾವೆಲ್ಲರೂ ಬರುವಂಥ ದಿನ ಇಪ್ಪತ್ತೇಳನೇ ತಾರೀಕು ನಾವೆಲ್ಲ ಗಜಾನನ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೈ ಶ್ರೀರಾಮ್.